ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ 10 ಆಗಮ ಸಂಧಿಗಳ ಉದಾಹರಣೆಗಳನ್ನು ನೋಡೋಣ. ಕ ಪ್ಲಸ್ ಅಲು ಕಾಯಲು, ಕಿಟಕಿ ಪ್ಲಸ್ ಅನ್ನು ಕಿಟಕಿಯನ್ನು, ರಾಣಿ ಪ್ಲಸ್ ಇಂದ ರಾಣಿಯಿಂದ, ಮೀ ಪ್ಲಸ್ ಇಸು ಮೀಯಿಸು, ಕೆರೆ ಪ್ಲಸ್ ಅನ್ನು ಕೆರೆಯನ್ನು, ಕದ ಪ್ಲಸ್ ಅನ್ನು ಕದವನ್ನು, ಪೂ ಪ್ಲಸ್ ಇಂದ ಪೂವಿಂದ, ಮಗು ಪ್ಲಸ್ ಇಗೆ ಮಗುವಿಗೆ, ಕಳು ಪ್ಲಸ್ ಆಗಿ ಕಳುವಾಗಿ, ಆ ಪ್ಲಸ್ ಓಟ ಆ ಓಟ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.